14 ಜಿಲ್ಲೆದಲ್ಲಿ ನಾವು ಒಂದು 20-25 ಜನಸಂಖ್ಯೆ ಇದ್ದೀವಿ. ನಾವು ಯಾವುದೇ ಜಾತಿ ಪಟ್ಟಿಯಲ್ಲಿಲ್ಲ. ಆದ ಕಾರಣ ನಾವು ಈಗ ಮುಂದಿನ ದಿನಗಳಲ್ಲಿ ನಾವು Okkaliga ಸಂಘ ಮುಖಾಂತರ ನಾವು ಹೋರಾಟ ಮಾಡಿ ನಮ್ಮ ಸಮಾಜವನ್ನು ಮುಂದಿನ ದಿನಗಳಲ್ಲಿ ಮುಂಚೂಣಿಯಲ್ಲಿ ತರ್ಲಕ್ಕ ಪ್ರಯತ್ನ ಪಡ್ಬೇಕಂತೇಳಿ ನಾವು ಮಾಡ್ತಾ ಇದ್ದೀವಿ. ನಾವು ಈ ಸಂಘವನ್ನು 4-5 ವರ್ಷದಿಂದ ಹಿಡಿದು ಹೋರಾಟ ಮಾಡ್ತಾ ಇದ್ದೀವಿ. ನಾಗಣ್ಣ ಬಾಣಸೋಡಿ ಅಂತೇಳಿ ಪೈಲೆ ಅಧ್ಯಕ್ಷರಿದ್ದರು. ಅದೇ ಮತ್ತು ನಮ್ಮ ಈಗ ಗಂಗಾಧರ್ ಗೌಡರು ಅಧ್ಯಕ್ಷರಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಮುಂದುವರ್ಸ್ಕೊಂಡು.
ಈಗ ಸುಮಾರು ಎಷ್ಟು ಜನ ಇದ್ದಾರೆ ಸರ್ ಈಗ ಮೆಂಬರ್ಶಿಪ್ಪು?
ಇಲ್ಲಿ 40 ಜನ ಈ ಸಂಘದಲ್ಲಿ.
ಟೋಟಲ್ ಕರ್ನಾಟಕದಲ್ಲಿ? ಕರ್ನಾಟಕದಲ್ಲಿ ಸರ್?
ಉತ್ತರ ಕರ್ನಾಟಕದಲ್ಲಿ ಕುಡೋಕಲಿಗೆ ಕೇಳ್ತಾರ.
ಹಾಂ.
ನಾವು ಎಲ್ಲ ಜಿಲ್ಲಾದಾಗ ಹೋಗ್ಬೇಕು. ಉಪಾಧ್ಯಕ್ಷರು, ಎಲ್ಲ ಡೈರೆಕ್ಟರ್, ಎಲ್ಲ ಪ್ರತಿಯೊಂದು ಜಿಲ್ಲಾ 14 ಜಿಲ್ಲೆದ 14 ಡೈರೆಕ್ಟರ್ ಇದ್ದೀವಿ.
ಡೈರೆಕ್ಟರ್
ಈಗ ಕೆಲವೊಂದು ವಿಚಾರಗಳು ಹರಿದಾಡ್ತಾ ಇತ್ತು, ರಾಜ್ಯ ನಾಯಕರ ಹೆಸರುಗಳನ್ನ ಕೈ ಬಿಟ್ಟಿರೋಂಥದ್ದು, Okkaliga ಸಂಘ ಕೈ ಬಿಟ್ಟಿದೆ ಅನ್ನೋ ಒಂದು ವಿಚಾರಗಳು ಕೇಳಿ ಬರ್ತಿತ್ತು ಸರ್ ಈ ಮೈಸೂರಲ್ಲಿ.
ಹಾಂ, ಏನಿಲ್ಲ, ಇಲ್ಲ ಯಾರು
ಇಲ್ಲ ಇಲ್ಲ, ಯಾವುದಕ್ಕೆ
ಈಗ ಕುಮಾರಸ್ವಾಮಿ ಅವ್ರಿಗಾಗ್ಲಿ ಇಲ್ಲ HD Deve Gowda ಅವ್ರಿಗಾಗ್ಲಿ ಏನಾದರೂ ಇದು ಈ ಕಾರ್ಯಕ್ರಮದ ಆಹ್ವಾನ ಏನಾದ್ರು ಹೋಗಿತ್ತಾ ಅಂತ?
ಇಲ್ಲ ಹೇಳಿಲ್ಲ. ಮುಂದಿನ ದಿನಗಳಲ್ಲಿ ಇದು ಸಣ್ಣ ಪ್ರಮಾಣ ಮಾಡ್ತಿದ್ದೆ, ಮುಂದಿನ ದಿನ ಸ್ಟೇಟ್ ಲೆವೆಲ್ ಮಾಡ್ತಾರೆ, ಅವಾಗ ಎಲ್ಲರಿಗೂ ಆಗೋದು.
ಅಂದರೆ ಈಗ ಇದು ಸಣ್ಣ ಪ್ರಮಾಣದ ಕಾರ್ಯಕ್ರಮ ಅಂತಾರೆ,
ಹಾಂ, ಸಣ್ಣ ಪ್ರಮಾಣ ಈಗ ಮೈಸೂರು ಜಿಲ್ಲಾ ವತಿಯಿಂದ ನಡೆದ, ಮುಂದೆ ರಾಜ್ಯ ಮಟ್ಟದ ಬೆಂಗಳೂರಲ್ಲಿ ಆತ. ಆ ಟೈಮಿಗೆ ಎಲ್ಲ ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು ಎಲ್ಲರೂ ಅವಾಗ.
ಆಹ್ವಾನ?
ಮುಂದೆ ಯಾವ ರೀತಿ ಅಭಿವೃದ್ಧಿ ಕೆಲಸಗಳಾಗುತ್ತೆ ಅಂತ?
ಅಭಿವೃದ್ಧಿ ಎಲ್ಲ ಈಗ ಎಲ್ಲಿ ಸಮಾಜ ಎಲ್ಲಿ ಹಿಂದೆ ಬಿದ್ದಿದೆ ಅದಕ್ಕೆ ಮುಂದೆ ತರಬೇಕು. ಯಾರ್ಯಾವ ಕಷ್ಟ ಸುಖಗಳು ಯಾವ್ಯಾವ ಸಮಾಜ ಯಾವ ಕುಂದ ಕೊರತೆ ಇರ್ತಾವೆ ಅವೆಲ್ಲ ಫೇಸ್ ಮಾಡ್ಬೇಕು. ಸಂಘ
ಇವತ್ತಿನ ಪದಗ್ರಹಣ ಕಾರ್ಯಕ್ರಮ ಹೇಗೆಲ್ಲ ನಡೀತಾ ಇದೆ, ಹೇಗಿದೆ ಅಂತ?
ಎಲ್ಲ ಚೆನ್ನಾಗಿ ನಡೆದ.
ಎಲ್ಲ
ಎಲ್ಲ
ನೀವು ಅಲ್ಲಿಂದ ಎಷ್ಟು ಮಂದಿ ಬಂದಿದ್ದೀರಾ ಅಲ್ಲಿಂದ?
ಇಲ್ಲಿಂದ ನಾವು ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ ಜಿಲ್ಲೆಯಿಂದ ಬಂದ್ವಿ.
ಎಲ್ಲ ಎಲ್ಲ ಜಿಲ್ಲೆಯಿಂದ ಬನ್ನಿ, ಎಲ್ಲ ಜಿಲ್ಲೆಯಿಂದ ನಮ್ಮ 14 ಜಿಲ್ಲೆಯಿಂದ ಎಲ್ಲ ಅಧ್ಯಕ್ಷರು, ಅಲ್ಲಿ ಜಿಲ್ಲಾ ಬಾಡಿ,
ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು ಎಲ್ಲ ಬಂದವರು ಎಲ್ಲ.
ರಾಜ್ಯ ನಾಯಕರನ್ನ ಕಾರ್ಡಲ್ಲಿ ಅವರ ಹೆಸರನ್ನ ಕೂಡ ನಮೂದಿಸಿದಿರಲ್ಲ, ಏನ್ ಸಮಾಚಾರ?
ಆ ನಂತರ.
ಕೆಲವೊಂದು ಗುರುಗಳು ಆ ಸಂಘದ ಮುಖಾಂತರ ಕೆಲವೊಂದು ಗುರುಗಳ ಮಾರ್ಗದರ್ಶನ ಪ್ರಕಾರ ಮಾಡಿದಾರ. ನಾ ಹೇಳ್ದಲ್ಲ, ಈಗ ಜಿಲ್ಲಾ ಮಟ್ಟದ ನಡೆದ ಮೈಸೂರು ಜಿಲ್ಲಾ ಮಟ್ಟದ ನಡೆದ, ಇನ್ನು ಸ್ಟೇಟ್ ಲೆವೆಲ್ ಬೆಂಗಳೂರು ಲೆವೆಲ್ ಮಾಡೋ ನಾವು ಎಲ್ಲರೂ ಹೇಳ್ತೀವಿ.
Okay, thank you.
ಆಯ್ತು, ಧನ್ಯವಾದ.